ಎಲ್ಲರಿಗೂ ನಮಸ್ಕಾರ, ನಾನು ಗಣೇಶ್. ಫ್ರೆಂಡ್ಸ್, ನಾವು ಇವತ್ತಿನ ಒಂದು ಕ್ಲಾಸಲ್ಲಿ ಏನು ಚರ್ಚೆ ಮಾಡುವ ಅಂದರೆ, ಎರಡು ಸಾವಿರದ ಇಪ್ಪತ್ತೈದು ಎಲ್ಲ ಒಂದು ಸ್ಪರ್ಧಾ ಮಿತ್ರರಿಗೂ ಒಂದು ವನವಾಸ ಅಂತ ಹೇಳ್ಬೋದು. ಒಂಬತ್ತು ತಿಂಗಳು ಜನವರಿಯಿಂದ ಅಕ್ಟೋಬರ್ ತನಕ. ರೀಸನ್ ಏನಂದರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದೇ ಒಂದು ನೋಟಿಫಿಕೇಶನ್ ಇಲ್ಲ. ಕಾರಣ ಒಳ ಮೀಸಲಾತಿ. ಅಂತೂ ಇಂತೂ ಒಂಬತ್ತು ತಿಂಗಳಿಂದ ಪ್ರತಿಯೊಬ್ಬ ಸ್ಪರ್ಧಾರ್ಥಿಯು ಕಾದು ಕಾದು ಕೊನೆಗೂ ನಮ್ಮ ಕೆ ಇದವರು ಏನು ಮಾಡಿದ್ದಾರೆ ಅಂದರೆ, ಕೆಲವೊಂದು ಪೋಸ್ಟ್ಗಳನ್ನು ನೋಟಿಫಿಕೇಶನ್ ಮಾಡಿದ್ದಾರೆ. ಈಗ ತುಂಬ ಜನರಿಗೆ ಡೌಟ್ ಇರ್ತದೆ, ಇದರಲ್ಲಿ ಯಾವ ಸಿಲೆಬಸ್ ಉಂಟು, ಯಾವ ಪೋಸ್ಟ್ ಉಂಟು, ಏನೆಲ್ಲ ಉಂಟಂತ ಪ್ರತಿಯೊಬ್ಬರಿಗೆ ಏನಿರ್ತದೆ ಅಂದರೆ ಕೆಲವೊಂದು ಡೌಟ್ ಇರ್ತದೆ. ಆ ಡೌಟನ್ನು ನಾನೇನು ಮಾಡ್ತೀನಿ ಅಂದರೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಹೇಳ್ತೀನಿ. ಮೊದಲನೇದಾಗಿ ಹೇಳ್ಬೇಕಂದ್ರೆ ನೋಡಿ, ಹುದ್ದೆಗಳ ಮಾಹಿತಿ ನಾನು ಈ ಮೊಬೈಲ್ ನೋಡಿ ಹೇಳ್ಬೇಕಾಗ್ತದೆ. ಕರ್ನಾಟಕ ಸರ್ಕಾರದ ವಿವಿಧ ಇಲಾಖೆ ಅಥವಾ ಸರ್ಕಾರಿ ಸಂಸ್ಥೆಗಳಲ್ಲಿ ಖಾಲಿ ಇರುವಂತಹ ಹುದ್ದೆಗಳು. ಈಗ ನಾನು ಹೇಳ್ತಿರುವಂಥ ಈ ಹುದ್ದೆಗಳು ನಮ್ಮ ಕರ್ನಾಟಕದಲ್ಲಿರುವಂತಹ ಕೆಲವೊಂದು ಇಲಾಖೆಗಳಿಗೆ ಸಂಬಂಧಪಟ್ಟಂತಹ ಹುದ್ದೆಗಳು. ಈ ಇಲಾಖೆಗಳು ಏನು ಮಾಡಿದ್ದಾರೆ ಅಂದರೆ, ನೋಟಿಫಿಕೇಶನ್ ಅನ್ನು ಯಾರಿಗೆ ಕಳಿಸಿದ್ದಾರೆ? ಕೆ ಎದವರಿಗೆ ಕಳಿಸಿ. ಇವರ್ ಇದು ಈ ಎಲ್ಲ ಹುದ್ದೆಗಳಿಗೆ ಎಕ್ಸಾಮ್ ಮಾಡುವವರು ಯಾರಂದ್ರೆ ಕೆ ಎದವರು. ಕೆ ಎದವರು ಎಕ್ಸಾಮ್ ಮಾಡಿ ಮತ್ತೆ ಲಿಸ್ಟನ್ನು ಯಾರಿಗೆ ಕಳಿಸ್ತಾರೆ ಅಂದರೆ ಆಯಾ ಆಯಾ ಇಲಾಖೆಗಳಿಗೆ ಕಳಿಸ್ತಾರೆ. ಅವರೇ ಮತ್ತೆ ಏನು ಮಾಡೋದು ಅಂದರೆ ಫೈನಲ್ ಆಗಿ ಸೆಲೆಕ್ಟ್ ಮಾಡುವವರು. ಇಲ್ಲಿ ಎಕ್ಸಾಮ್ ಮಾಡುವವರು ಯಾರು? ಕೆ ಎದವರು ಮಾತ್ರ. ಉಳಿದೆಲ್ಲ ಪ್ರೊಸೆಸ್ ಯಾರು ಮಾಡ್ತಾರೆ? ಆ ಒಂದು ಇಲಾಖೆಗೆ ಸಂಬಂಧಪಟ್ಟವರು ಏನು ಮಾಡ್ತಾರೆ ಅಂದರೆ ಮಾಡುವಂಥದ್ದು. ಇದನ್ನು ಗ್ರೂಪ್ ಸಿ ಅಂತದ ಎಕ್ಸಾಮ್. ಗ್ರೂಪ್ ಸಿ ಎಕ್ಸಾಮ್ ಯಾವ ರೀತಿ ಇರ್ತದೆ ಅಂತ ನಾನು ಮುಂದೆ ನಿಮಗೆ ಹೇಳ್ತೀನಿ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಯಾವುದೆಲ್ಲ ಹುದ್ದೆಗಳುಂಟು ನೋಡಿ, ಯಾವ ಒಂದು ಇಲಾಖೆಗಳು ನಾನೀಗ ಹೇಳ್ದಲ್ವ ಇಲಾಖೆಗಳಂತ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ. ಈಗ ನಾವು ನಮ್ಮಲ್ಲಿ ಯಾವ ರೀತಿ ಉಂಟಂದ್ರೆ ಒಂದು ಎಚ್ ಕೆ ಅಂದ್ರೆ ಕಲ್ಯಾಣ ಕರ್ನಾಟಕ, ಇನ್ನೊಂದು ನಾನ್ ಎಚ್ ಕೆ ಅಂದ್ರೆ ಉಳಿದವರು. ಕಲ್ಯಾಣ ಕರ್ನಾಟಕ ಅಂತ ಗೊತ್ತಿರ್ತದೆ ಯಾವುದೆಲ್ಲ, ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಬಳ್ಳಾರಿ, ವಿಜಯನಗರ, ಈ ಎಲ್ಲ ಈ ಜಿಲ್ಲೆಗಳನ್ನ ನಾವು ಏನ ಏನಂತ ಕರಿತೀವಿ ಅಂದ್ರೆ ಕಲ್ಯಾಣ ಕರ್ನಾಟಕ ಅಂತ ಕರಿತೀವಿ. ಈ ಕಲ್ಯಾಣ ಕರ್ನಾಟಕದವರು ಮತ್ತು ಬೇರೆ ಉಳಿದ ಜಿಲ್ಲೆಗಳಿಗೆ ಬೇರೆ ಬೇರೆನೇ ಎಕ್ಸಾಮ್ ಇರುವಂಥದ್ದು. ಅದೇ ರೀತಿ ಬೇರೆ ಬೇರೆ ಎಕ್ಸಾಮ್ ಇರ್ತದೆ, ಬೇರೆ ಬೇರೆ ಕ್ವಶನ್ ಪೇಪರ್ ಮಾಡ್ತಾರೆ. ಮತ್ತೆ ಅವರಿಗೆ ಒಂದು ದಿನ ಎಕ್ಸಾಮ್ ಇದ್ದರೆ ನಮಗೆ ಮತ್ತೆ ಬೇರೆ ಉಳಿದವರಿಗೆ ಬೇರೆ ದಿನ ಎಕ್ಸಾಮ್ ಇರುವಂಥದ್ದು. ಈಗ ನೋಡಿ, ಇಲ್ಲಿ ಹುದ್ದೆ ಸಹ ಅಷ್ಟೇ, ಟೋಟಲ್ ಏಳ್ನೂರ ಎಂಟು ಹುದ್ದೆಗಳು. ಟೋಟಲ್ ಎಷ್ಟು? ಏಳ್ನೂರ ಎಂಟು ಹುದ್ದೆಗಳು. ಅದರಲ್ಲಿ ನಮ್ಮ ಉಳಿದ ರಾಜ್ಯಗಳಲ್ಲಿ ನಾನ್ ಎಚ್ ಕೆ ಎಷ್ಟಂದ್ರೆ ಮುನ್ನೂರ ಎಂಬತ್ತ ಏಳು, ಕರ್ನಾಟಕ ಕಲ್ಯಾಣ ಕರ್ನಾಟಕಕ್ಕೆ ಎಷ್ಟಂದ್ರೆ ಮುನ್ನೂರ ಇಪ್ಪತ್ತ ಒಂದು. ಒಟ್ಟು ಏಳ್ನೂರ ಎಂಟು ಹುದ್ದೆಗಳು ಎಚ್ ಕೆ ಮತ್ತು ನಾನ್ ಎಚ್ ಕೆ. ಇದು ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಎಕ್ಸಾಮ್ ಆಗಿರ್ಬೋದು, ಬೇರೆ ಬೇರೆನೆ ಮಾಡುವಂಥದ್ದು. ಈಗ ಯಾವುದೆಲ್ಲ ಒಟ್ಟು ಎಂಟು ಇಲಾಖೆಗಳುಂಟು. ಯಾವುದೆಲ್ಲ ಇಲಾಖೆಗಳು? ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಬಿ ಡಿ ಎ ಅಂತ ಕರಿತೀವಿ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ. ಇದರಲ್ಲಿ ಟೋಟಲ್ ಏನಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಈ ಒಂದು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂತೆ ಕಲ್ಯಾಣ ಕರ್ನಾಟಕಕ್ಕೆ ಏಳು ಹುದ್ದೆಗಳುಂಟು, ಮತ್ತೆ ಉಳಿದವರಿಗೆ ಹದಿನೆಂಟು ಹುದ್ದೆಗಳು. Next Karnataka soaps and deter detergents limited. ಇದು ಏನಂದ್ರೆ ಇದು ನಮ್ಮ ಕಲ್ಯಾಣ ಕರ್ನಾಟಕ ಹದಿನಾಲ್ಕು ಹುದ್ದೆಗಳುಂಟು, ಉಳಿದವರಿಗೆ ಎಷ್ಟಂದ್ರೆ ಏಳು ಹುದ್ದೆಗಳುಂಟು. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಇದರಲ್ಲಿ ನಮ್ಮ ಉಳಿದವರಿಗೆ ನಲವತ್ತುಂಟು, ಕಲ್ಯಾಣ ಕರ್ನಾಟಕದವರಿಗೆ ನಾಲ್ಕು ಉಂಟು.
ಅದಾದ್ಮೇಲೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ಇದರಲ್ಲಿ ನೋಡಿ ಕಲ್ಯಾಣ ಕರ್ನಾಟಕದವರಿಗೆ ಇನ್ನೂರ ಐವತ್ತ ಮೂರು ಉಂಟು, ಉಳಿದವರಿಗೆ ಅರವತ್ತ ಮೂರು ಉಂಟು. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ನಮ್ಮ ಉಳಿದವರಿಗೆ ಹತ್ತೊಂಬತ್ತುಂಟು, ಕಲ್ಯಾಣ ಕರ್ನಾಟಕದವರಿಗೆ ಯಾವುದು ಇಲ್ಲ. ಕೃಷಿ ಮಾರಾಟ ಇಲಾಖೆಯಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಯಾವುದೂ ಇಲ್ಲ, ನಮ್ಮಲ್ಲಿ ಎಷ್ಟು ಉಂಟಂದ್ರೆ ಬೇರೆ ಉಳಿದವರಿಗೆ ಎಷ್ಟು ಉಂಟಂದ್ರೆ ನೂರ ಎಂಬತ್ತುಂಟು. ಅದಾದ್ಮೇಲೆ ಕೃಷಿ ಮಾರಾಟ ಇಲಾಖೆ ಅದರಲ್ಲಿ ಆಯಿತು. ತಾಂತ್ರಿಕ ಶಿಕ್ಷಣ ಇಲಾಖೆ ಇದರಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ನಲವತ್ತ ಮೂರು ಉಂಟು, ಅದಾದ್ಮೇಲೆ ಉಳಿದವರಿಗೆ ಎಷ್ಟು ಐವತ್ತುಂಟು. ಶಾಲಾ ಶಿಕ್ಷಣ ಇಲಾಖೆ ಇದರಲ್ಲಿ ಕರ್ನಾ ಕಲ್ಯಾಣ ಕರ್ನಾಟಕ ಯಾವುದಿಲ್ಲ. ಶಾಲಾ ಶಿಕ್ಷಣ ಪದವಿ ಪೂರ್ವ ಇದರಲ್ಲಿ ನಮ್ಮ ಉಳಿದವರಿಗೆ ಎಷ್ಟು ಉಂಟಂದ್ರೆ ಹತ್ತುಂಟು. ಇದು ನಿಮಗೆಲ್ಲ ಪಿ ಡಿ ಎಫ್ ಸಿಗ್ತದೆ. ಒಟ್ಟು ಎಷ್ಟು ಏಳ್ನೂರ ಎಂಟು ಹುದ್ದೆಗಳು. ಯಾರು ನೋಟಿಫಿಕೇಶನ್ ಮಾಡಿದ್ದಾರೆ ಇತ್ತೀಚೆಗೆ? ಕೆ ಎದವರು ನೋಟಿಫಿಕೇಶನ್ ಮಾಡಿದ್ದಾರೆ. ಹುದ್ದೆಗಳ ಸಂಖ್ಯೆ ಎಷ್ಟಂದ್ರೆ ಒಟ್ಟು ಎಂಟು ಇಲಾಖೆ ಏಳ್ನೂರ ಎಂಟು ಹುದ್ದೆಗಳು. ಎಚ್ ಕೆ ಮತ್ತು ಎಚ್ ಕೆ ಹುದ್ದೆಗಳು ಎಷ್ಟಂದ್ರೆ ಮುನ್ನೂರ ಇಪ್ಪತ್ತೊಂದು ಕಲ್ಯಾಣ ಕರ್ನಾಟಕ. ಉಳಿದ ನಾನ್ ಎಚ್ ಕೆ ಎಷ್ಟಂದ್ರೆ ಮುನ್ನೂರ ಎಂಬತ್ತೇಳು ಹುದ್ದೆಗಳು. ಮತ್ತೆ ಅರ್ಜಿ ಸಹ ಬೇರೆ ಬೇರೆ ನಾವು ಹಾಕ್ಬೇಕಾಗ್ತಂತೆ. ಅರ್ಜಿ ಸಲ್ಲಿಸುವಂತಹ ಮತ್ತು ಶುಲ್ಕ ದಿನಾಂಕ ಯಾವಾಗ? ಈಗ ಆನ್ಲೈನ್ ಮುಖಾಂತರ ನಾವೇನು ಮಾಡ್ಬೋದು ಅಂದ್ರೆ ಅರ್ಜಿಯನ್ನು ಹಾಕ್ಬೋದು. ಆನ್ಲೈನ್ ಮುಖಾಂತರ ಮಾಡ್ಬೇಕಂದ್ರೆ ನಾವು ಯಾವಾಗ ದಿನಾಂಕ ಅಂದ್ರೆ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು, ಎಂಟು ಹತ್ತು ಅಕ್ಟೋಬರ್ ಅಕ್ಟೋಬರ್ ಎಂಟನೇ ತಾರೀಕಿಂದ ಸ್ಟಾರ್ಟ್ ಆಗಿ ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಯಾವುದುಂಟಂದ್ರೆ ಆನ್ಲೈನ್ ಅರ್ಜಿಯನ್ನು ಹಾಕ್ಬೋದು, ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ. ಮತ್ತೆ ಇದು ಅರ್ಜಿ ಆಗ್ಲಿಕ್ಕೆ ಇನ್ನು ಶುಲ್ಕವನ್ನು ಪಾವತಿ ಮಾಡಲಿಕ್ಕೆ ಶುಲ್ಕ ಎಷ್ಟಂತ ನಾನು ಹೇಳ್ತೀನಿ ಅಮೌಂಟು. ಇದಕ್ಕೆ ಎಷ್ಟು ಟೈಮ್ ಕೊಟ್ಟಿದ್ದಾರೆ ಅಂದ್ರೆ ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ನವೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಸಂಜೆ ನಾಲ್ಕು ಗಂಟೆ ಒಳಗಡೆ ಏನು ಮಾಡ್ಬೇಕಂದ್ರೆ ಶುಲ್ಕವನ್ನು ಪಾವತಿ ಮಾಡಿ ಮಾಡಿರ್ಬೇಕು. ಮತ್ತೆ ಇಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಬೇರೆನೇ ಅಧಿಸೂಚನೆ ಕೊಟ್ಟಿದ್ದಾರೆ, ಉಳಿದವರಿಗೂ ಸಹ ಬೇರೆನೇ ಅಧಿಸೂಚನೆ ಕೊಟ್ಟಿದ್ದಾರೆ. ಬೇರೆ ಬೇರೆ ಏನು ಮಾಡ್ಬೇಕಾಗ್ತದೆ ಅಂದ್ರೆ ಅರ್ಜಿ ಹಾಕ್ಬೇಕಾಗ್ತದೆ. ಅದಾದ್ಮೇಲೆ ಈಗ ಫೀಸ್ ಎಷ್ಟು? ಈಗ ನೋಡಿ, ಸಾಮಾನ್ಯ ಅರ್ಹತೆ ಮತ್ತು ಇತರ ಅಂದ್ರೆ two A, two B, three A, three B ಇಷ್ಟು ಜನರಿಗೆ ಎಷ್ಟಂದ್ರೆ ಏಳ್ನೂರ ಐವತ್ತು. ಯಾರಿಗೆಲ್ಲ two A, two B, three A, three B ಇಷ್ಟು ಜನರಿಗೆ ಎಷ್ಟು? ಏಳ್ನೂರ ಐವತ್ತು. ಅದಾದ್ಮೇಲೆ ಎಸ್ ಸಿ ಎಸ್ ಟಿ ಮತ್ತೆ ಮಾಜಿ ಸೈನಿಕರು ಮತ್ತು ತೃತೀಯ ಲಿಂಗಿ ಅಭ್ಯರ್ಥಿಗಳಿಗೆ ಎಷ್ಟಂದ್ರೆ ಐನೂರು ರೂಪಾಯಿ. ಮತ್ತೆ ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಎಷ್ಟಂದ್ರೆ ಇನ್ನೂರ ಐವತ್ತು ರೂಪಾಯಿ. ಏಳ್ನೂರ ಐವತ್ತು, ಐನೂರು, ಇನ್ನೂರ ಐವತ್ತು ಅಂತ ಗೊತ್ತಿರಬೇಕು. ಮತ್ತೆ ಕನಿಷ್ಠ ಎಷ್ಟು ವರ್ಷ ಆಗಿರ್ಬೇಕು ಇದನ್ನ ಒಂದು ಅಪ್ಲಿಕೇಶನ್ ಹಾಕಬೇಕಂದ್ರೆ ಹದಿನೆಂಟು ವರ್ಷ ಆಗಿರ್ಬೇಕು. ಗರಿಷ್ಠ ವಯೋಮಿತಿ ಎಷ್ಟಂದ್ರೆ ಸಾಮಾನ್ಯ ಅಂದ್ರೆ ಪ್ರತಿಯೊಬ್ಬರಿಗೂ ಹದಿನೆಂಟು ವರ್ಷ ಆಗಿರ್ಲೇಬೇಕು ಕಂಪಲ್ಸರಿ. ಎಷ್ಟು ತನಕ ಎಷ್ಟು ವರ್ಷದ ಹಾಕ್ಬೋದು ಈ ಅಪ್ಲಿಕೇಶನ್ ಅಂತ ಬಂದ್ರೆ two A, three, two B, three A, three B ಇಷ್ಟು ಜನರಿಗೆ ನಲವತ್ತೊಂದು ವರ್ಷಗಳು. ಜನರಲ್ ಮೆರಿಟ್ ಮೆರಿಟ್ ಅವರಿಗೆ ಮೂವತ್ತೆಂಟು ವರ್ಷಗಳು, ಎಸ್ ಸಿ ಮತ್ತು ಎಸ್ ಟಿ ಅವರಿಗೆ ನಲವತ್ತ ಮೂರು ವರ್ಷಗಳು. ಮತ್ತೆ ಕ್ವಾಲಿಫಿಕೇಶನ್ ಏನಂದ್ರೆ ಕೆಲವೊಂದು ಹುದ್ದೆಗಳಿಗೆ ಪಿ ಯು ಸಿ ಆಗಿರ್ಬೇಕು, ಎಕ್ಸಾಂಪಲ್ ಎಸ್ ಡಿ, ಇನ್ನು ಡಿಗ್ರಿ ಆಗಿರ್ಬೇಕು ಕೆಲವೊಂದು ಹುದ್ದೆಗಳಿಗೆ, ಇನ್ನು ಕೆಲವೊಂದು ಹುದ್ದೆಗಳಿಗೆ ಇಂಜಿನಿಯರ್ಸ್ ಆಗಿರ್ಬೇಕು. ಅದು ಆಯಾ ಹುದ್ದೆಗಳು ನಿಮಗೆ ನೋಡಿದಾಗ ನಿಮಗೆ ಗೊತ್ತಾಗುವಂಥದ್ದು. ಓಕೆ, ಅದಾದ್ಮೇಲೆ ಪರೀಕ್ಷೆ ವಿಧಾನ ಗೊತ್ತಿರ್ತದೆ. ಗ್ರೂಪ್ ಸಿ ಗ್ರೂಪ್ ಸಿ ಯಾವ ರೀತಿ ಇರ್ತದೆ ಅಂದ್ರೆ ಟೂ ಎರಡು ಪೇಪರ್ ಇರ್ತದೆ. Paper one hundred marks, paper two hundred marks. Total ಎಷ್ಟು ಮಾರ್ಕ್ಸ್ ಅಲ್ಲಿ ಎಕ್ಸಾಮ್ ನಡೆಯುವಂಥದ್ದು? ಇನ್ನೂರು ಮಾರ್ಕಲ್ಲಿ ಎಕ್ಸಾಮ್ ನಡೆಯುವಂಥದ್ದು. ಒಂದು ಜಿ ಪೇಪರ್ ಒನ್ ಅಲ್ಲಿ ಯಾವುದಂದ್ರೆ ಜಿ ಕೆ ಪೇಪರ್ ಇರ್ತದೆ. ಪೇಪರ್ ಟೂ ಅಲ್ಲಿ ಯಾವ್ದು ಇರ್ತದೆ ಅಂದ್ರೆ ಕಮ್ಯುನಿಕೇಶನ್ ಪೇಪರ್ ಇರ್ತದೆ. ಪೇಪರ್ ಒನ್ ಅಲ್ಲಿ ಅದೇ ಸಾಮಾನ್ಯವಾಗಿ ನಾನು ಮತ್ತೆ ಹೇಳ್ತೀನಿ ಯಾವುದೆಲ್ಲ ಅಂತ ನಿಮಗೆ ಗೊತ್ತಿರ್ತದೆ. ಎಕನಾಮಿಕ್ಸ್, ಹಿಸ್ಟ್ರಿ, ಪೊಲಿಟಿ, ಅದೇ ಒಂದು ಏಳು ಸಬ್ಜೆಕ್ಟ್ ಮಾಮೂಲಿ ಅದೇ ಇರ್ತದೆ. ಇನ್ನೂ ಎಕ್ಸ್ಟ್ರಾ ಸಬ್ಜೆಕ್ಟ್ ಅನ್ನು ಆ್ಯಡ್ ಮಾಡಿದ್ದಾರೆ, ಅದು ಮತ್ತೆ ನಾನು ಯಾವುದಂತ ಹೇಳ್ತೀನಿ. ಇನ್ನು ಪೇಪರ್ ಟು ಯಾವುದಂದ್ರೆ ಅದು ಕಮ್ಯುನಿಕೇಶನ್ ಪೇಪರ್. ಅದು ಯಾವುದು ಕಮ್ಯುನಿಕೇಶನ್ ಪೇಪರ್ ಅಂತ ಬಂದ್ರೆ ಇಂಗ್ಲಿಷ್, ಕನ್ನಡ ಮತ್ತೆ ಕಂಪ್ಯೂಟರ್. ಇಂಗ್ಲಿಷ್, ಕನ್ನಡ, ಕಂಪ್ಯೂಟರ್, ಇಷ್ಟು ಮೂರು ಪೇಪರ್. ಒಟ್ಟು ಎರಡು ಪೇಪರ್ ಅಲ್ಲಿ total in two hundred mark exam ನಡೆಯುವಂಥದ್ದು ಎರಡು ಪೇಪರ್ ಇರ್ತದೆ. ಯಾಕಂದ್ರೆ ಗ್ರೂಪ್ ಸಿ ಎಕ್ಸಾಮ್ ಅದೇ ರೀತಿ ಆಗಿರುವಂಥದ್ದು. ಎಕ್ಸಾಂಪಲ್ ವಿ ಎ ಎಕ್ಸಾಮ್ ಆಗಿರ್ಬೋದು, ಸಿ ಟಿ ಎ ಆಗಿರ್ಬೋದು, ಪಿ ಡಿ ಆಗಿರ್ಬೋದು, ಇದೆಲ್ಲ ಯಾವ ರೀತಿ ಗ್ರೂಪ್ ಸಿ ಮಾದರಿಯಲ್ಲಿ ನಡೆಯುವಂಥದ್ದು ಪೇಪರ್ ಒನ್ ಮತ್ತು ಪೇಪರ್ ಟು. ಇನ್ನು ವೆರಿ ವೆರಿ ಇಂಪಾರ್ಟೆಂಟ್, ಇಡೀ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಕೆ ಎದವರಿಗೆ ಎಕ್ಸಾಮ್ ಮಾಡ್ತಾರೆ ನೋಡಿ, ಇದಕ್ಕೆ ಒಟ್ಟು ಇಷ್ಟರ ತನಕ ಎಷ್ಟು ಆಪ್ಷನ್ ಇತ್ತು? ನಾಲ್ಕು ಆಪ್ಷನ್ ಇತ್ತು. ಇನ್ನು ಮುಂದೆ ಎಷ್ಟು ಇರ್ತದೆ ಅಂದ್ರೆ ಐದನೇ ಆಪ್ಷನ್ ಇರ್ತದೆ. ಆ ಐದನೇ ಆಪ್ಷನ್ ಯಾವುದಂದ್ರೆ, ನಿಮಗೆ ಏನಾದರೂ ಈಗ ಆನ್ಸರ್ ಗೊತ್ತಿಲ್ಲದಿದ್ರೆ ಏನು ಮಾಡಬೇಕು ನೀವು? ನನಗೆ ಆನ್ಸರ್ ಗೊತ್ತಿಲ್ಲ ಅಂತ ಏನು ಮಾಡಬೇಕು? ಅದಕ್ಕೆ ಟಿಕ್ ಹಾಕಬೇಕು. ಒಂದು ವೇಳೆ ನೀವು ಅದನ್ನೇನಾದ್ರೂ ಬಿಟ್ಟು ಬಂದ್ರೆ ಅದಕ್ಕೂ ಸಹ ನಿಮ್ಮನ್ನು ಏನು ಮಾಡ್ತಾರೆ ಅಂದ್ರೆ ನಿಮ್ಮ ನೆಗೆಟಿವ್ ಮಾರ್ಕ್ ಅನ್ನು ತಗೊಳ್ತಾರೆ. ಗೊತ್ತಿರಬೇಕು, ಕಂಪಲ್ಸರಿ ಆಗಿ ಆ ಐದನೇ ಆಪ್ಷನ್ ನೀವು ಅಟೆಂಡ್ ಮಾಡಲೇಬೇಕು. ಅಂದ್ರೆ ಈಗ ನಿಮಗೆ ಒಂದು ಹತ್ತನೇ ಕ್ವಶನ್ ಏನಾದ್ರು ಗೊತ್ತಿಲ್ಲ, ಮೊದಲೆಲ್ಲ ಏನು ಮಾಡ್ತಿದ್ದೀವಿ ನಾವು, ಬಿಟ್ಟು ಬರ್ತಿದ್ದೀವಿ. ಯಾಕೆ ಆಗ್ತಿರ್ಲಿಲ್ಲ ಅಂದ್ರೆ ನಮಗೆ ನೆಗೆಟಿವ್ ಮಾರ್ಕ್ ಹೋಗ್ತಂತ ಭಯ ಇರ್ತದೆ. ಬಟ್ ಈಗ ಆ ರೀತಿ ಇಲ್ಲ. ಈಗ ಏನು ಮಾಡ್ ಮಾಡ್ಲಿಕ್ಕೆ ಅಂದ್ರೆ ಈಗ ನೀವು ಐದನೇ ಆಪ್ಷನ್ಗೆ ಹಾಕಿದ್ರೆ ಆಯ್ತು. ಏನಂತ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತ ಹಾಕಿದ್ರೆ ಆಯ್ತು. ಇಡೀ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಟ್ಟು ಐದು ಆಪ್ಷನ್ ಇರ್ಲಿಕ್ಕೆ ಇದೆ. ಈ ಒಂದು ಎಕ್ಸಾಮ್ ಅಲ್ಲಿ ಈ ಒಂದು ರೂಲ್ಸ್ ಜಾರಿ ಆಗ್ಲಿಕ್ಕೆ ಉಂಟು. ಇದು ಸರಿಯಾಗಿ ಗಮನಿಸಿ. ಅದಾದ್ಮೇಲೆ ನೋಡಿ, ಯಾವುದೆಲ್ಲ ಸಾಮಾನ್ಯ ಜ್ಞಾನ ಅಂತ ಹೇಳಿದ್ರೆ, ಜಿ ಕೆ ಅಂತ ಹೇಳಿದ್ರೆ ಯಾವುದೆಲ್ಲ ನೋಡಿ, ಪ್ರಚಲಿತ ಘಟನೆಗಳು, ಕರೆಂಟ್ ಅಫೇರ್ಸ್, ವಿಜ್ಞಾನ ತಂತ್ರಜ್ಞಾನ, ಸೈನ್ಸ್ ಅಂಡ್ ಟೆಕ್ನಾಲಜಿ, ಭೂಗೋಳಶಾಸ್ತ್ರ, ಜಿಯೋಗ್ರಫಿ. ಅದೇ ಕರ್ನಾಟಕ, ಅದರ ಜಿಯೋಗ್ರಫಿಲಿ ಮತ್ತೆ ಬರ್ತದೆ. ಈಗ ಸೈನ್ಸ್ ಅಂತ ಬಂದ್ರೆ ಫಿಸಿಕ್ಸ್ ಬರ್ತದೆ, ಬಯಾಲಜಿ ಬರ್ತದೆ, ಕೆಮಿಸ್ಟ್ರಿ ಬರ್ತದೆ. ಅದಾದ್ಮೇಲೆ ಜಿಯೋಗ್ರಫಿ ಅಂತ ಬಂದ್ರೆ ಇಂಡಿಯನ್ ಜಿಯೋಗ್ರಫಿ ಬರ್ತದೆ, ಕರ್ನಾಟಕ ಜಿಯೋಗ್ರಫಿ ಅಂತ ಬರ್ತದೆ, ಫಿಸಿಕಲ್ ಜಿಯೋಗ್ರಫಿ ಅಂತ ಬರ್ತದೆ, ವರ್ಲ್ಡ್ ಜಿಯೋಗ್ರಫಿ ಅಂತ ಬರ್ತದೆ. ಭಾರತ ಮತ್ತು ಕರ್ನಾಟಕದ ಇತಿಹಾಸ, ಹೌದು, modern history, ancient history, medieval history, Karnataka history, ಇದೆಲ್ಲ ಹಿಸ್ಟ್ರಿಯಲ್ಲಿ ಬರುವಂಥದ್ದು. ಇನ್ನು ಭಾರತದ ಸಂವಿಧಾನ, ಹೌದು, ನಮ್ಮ ಭಾರತದ ಸಂವಿಧಾನ ಅಂತ ಪೊಲಿಟಿ, ಭಾರತದ ಮತ್ತು ಕರ್ನಾಟಕದ ಆರ್ಥಿಕತೆ, ಎಕನಾಮಿಕ್ಸ್, ಅದಾದ್ಮೇಲೆ ಮೆಂಟಲ್ ಎಬಿಲಿಟಿ, ಕೆಲವೊಂದು ನಿರ್ದಿಷ್ಟ ಇಷ್ಟು ಎಲ್ಲ ಎಕ್ಸಾಮ್ಗೆ ಇರುವಂಥದ್ದು. ನಾನೀಗೇನು ಇಲ್ಲಿ ಈ ಒಂದು ಸಬ್ಜೆಕ್ಟ್ ಹೇಳಿದೆ ನೋಡಿ, ಇದೆಲ್ಲ ಎಕ್ಸಾಮ್ಗೆ ಇರುವಂಥ ಒಂದು ಸಬ್ಜೆಕ್ಟ್ಗಳು. ಎನ್ವೈರನ್ಮೆಂಟಲ್ ಸ್ಟಡೀಸ್ ಆಗಿರ್ಬೋದು, ಪ್ರತಿಯೊಂದು ಎಕ್ಸಾಮ್ಗೆ ಇರ್ತದೆ. ಇಲ್ಲಿ ಎಕ್ಸ್ಟ್ರಾ ಸಬ್ಜೆಕ್ಟ್ ಯಾವುದಂದ್ರೆ ಪಂಚಾಯತ್ ರಾಜ್, ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಂತ ಇರುವಂತ ಕೆಲವೊಂದು ಸಬ್ಜೆಕ್ಟ್ಗಳು ಗೊತ್ತಿರಲಿ. ಅದು ಬೇರೆ ಬೇರೆ ಬುಕ್ಕಲ್ಲಿ ಸಹ ಇರ್ಬೋದು. ಈಗ ನಿಮ್ಮ ಸಂವಿಧಾನದಲ್ಲಿ ಕೆಲವೊಂದು ಅದಕ್ಕೆ ಅದಕ್ಕೆ ಅಂತ ಸಪ್ರೇಟ್ ಆದಂಥ ಒಂದು ಸಬ್ಜೆಕ್ಟ್ ಎಲ್ಲ ಉಂಟು. ಪಂಚಾಯತ್ ರಾಜ್, ಸಹಕಾರಿ ಸಂಘಗಳು, ಕಾರ್ಪೊರೇಟಿವ್ ಅಂತ ಅನ್ನುವಂಥ ಒಂದು ಕಾನ್ಸೆಪ್ಟ್ ಬರುವಂಥದ್ದು, ಕೋಆಪರೇಟಿವ್ ಆರ್ಗನೈಸೇಷನ್ಸ್ ಬರುವಂಥದ್ದು. ಈ ಕಾರ್ಪೊರೇಟ್ ಸಂಘಗಳಾಗಿರ್ಬೋದು. ಕರ್ನಾಟಕ ಭೂ ಸುಧಾರಣೆ ಅಂದ್ರೆ ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಅಂತ ಬರ್ತದೆ, ಅದು ಆಗಿರ್ಬೋದು. ಸಮಾಜಶಾಸ್ತ್ರ ಸೋಷಿಯಲಿಸಂ ಆಗಿರ್ಬೋದು. ಸಾರ್ವಜನಿಕ ಆಡಳಿತ ಅಂದ್ರೆ ಪಬ್ಲಿಕ್ ಅಡ್ಮಿನಿಸ್ಟ್ರೇಟ್ ಅಡ್ಮಿನಿಸ್ಟ್ರೇಷನ್, ಇದೆಲ್ಲ ಏನಂದ್ರೆ ಎಕ್ಸ್ಟ್ರಾ ಸಬ್ಜೆಕ್ಟ್ಗಳು. ಇದು ನಿಮಗೆ ಬಂದ್ರೆ ಆಯ್ತು, ಇಲ್ಲಾಂದ್ರೆ ಇಲ್ಲ. ಈಗ ಒಂದು ನೂರು ಕ್ವಶನ್ ಅಂತ ಬಂದ್ರೆ ಬಂದ್ರೆ ಅದು ಹತ್ತು ಹದಿನೈದು ಇಪ್ಪತ್ತರಿಂದ ಕ್ವಶನ್ ಬರ್ಬೋದು. ಇದಕ್ಕೆಲ್ಲ ಯಾವುದೆಲ್ಲ ಪಂಚಾಯತ್ ರಾಜ್ ಆಗಿರ್ಬೋದು, ಸಹಕಾರಿ ಸಂಘಗಳಾಗಿರ್ಬೋದು, ಕರ್ನಾಟಕ ಭೂ ಸುಧಾರಣೆ ಆಗಿರ್ಬೋದು, ಸಮಾಜಶಾಸ್ತ್ರ ಆಗಿರ್ಬೋದು, ಸಾರ್ವಜನಿಕ ಆಡಳಿತ ಆಗಿರ್ಬೋದು, ಇದೆಲ್ಲ. ಉಳಿದದ್ದು ಗೊತ್ತಿಲ್ಲ ನಮಗೆ ಯಾವ ರೀತಿ ಅಂತ. ಮತ್ತೆ ಬೇರೆ ಈ ಎಂಟು ಸಬ್ಜೆಕ್ಟ್ ನಾನು ಹೇಳಿದೆ ನೋಡಿ, ಏಳು ಸಬ್ಜೆಕ್ಟ್ ಅದು ಪ್ರಮುಖವಾಗಿ ಎಲ್ಲ ಇದರ ಎಕ್ಸಾಮ್ ಅಲ್ಲಿ ಇರುವಂಥದ್ದು. ಅದು ನಾವು ಮೊದಲು ಏನು ಮಾಡಬೇಕು, ಕಂಪ್ಲೀಟ್ ಮಾಡಲೇಬೇಕಾಗ್ತದೆ. ಅದಾದ್ಮೇಲೆ ಪೇಪರ್ ಟು ಹೇಳಿದೆ ನಾನು. ಈಗ ಕನ್ನಡದಲ್ಲಿ ಮೂವತ್ತೈದು, ಕರೆಕ್ಟ್ ನೆನಪಿಟ್ಕೊಳ್ಳಿ, ಕರ್ನಾಟಕ ಕನ್ನಡದಲ್ಲಿ ಮೂವತ್ತೈದು. ಕನ್ನಡದಲ್ಲಿ ಯಾವ್ದು ಇರ್ತದೆ? ಗ್ರಾಮರ್ ಪ್ಲಸ್ ಸಾಹಿತ್ಯ. ಗ್ರಾಮರ್ ಅಂದ್ರೆ ಎಲ್ಲ ಬರುವಂಥದ್ದು. ಇನ್ನು ಸಾಹಿತ್ಯ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಈ ಜ್ಞಾನಪೀಠ ಅವಾರ್ಡ್ ಪ್ರಶ ಪ್ರಶಸ್ತಿಯನ್ನು ಪಡೆದಂಥ ಕವಿಗಳಾಗಿರ್ಬೋದು, ಅಂತಹ ನವ್ಯ ಸಾಹಿತ್ಯ ಆಗಿರ್ಬೋದು, ಈ ರೀತಿಯೆಲ್ಲ ಸಾಹಿತ್ಯಗಳೆಲ್ಲ ಇರುವಂಥದ್ದು. ಇನ್ನು ಇಂಗ್ಲಿಷ್ ಪ್ಯೂರ್ ಗ್ರಾಮರ್, ಅದು ವೆಕ್ಯಾಬ್ಯುಲರಿ ಮತ್ತು ಬೇರೆ ಬೇರೆ ಈಗ ಯಾವುದೆಲ್ಲ ಟ್ಯಾಗ್ ಕ್ವಶನ್ ಆಗಿರ್ಬೋದು, ಟೆನ್ಸಸ್ ಆಗಿರ್ಬೋದು, ಇದೆಲ್ಲ ಇರುವಂಥದ್ದು ಗ್ರಾಮರ್. ಇನ್ನು ಕಂಪ್ಯೂಟರ್ ಇಂಗ್ಲಿಷ್ ಎಷ್ಟಂದ್ರೆ ಮೂವತ್ತೈದು, ಕನ್ನಡ ಮೂವತ್ತೈದು, ಎಷ್ಟಾಯಿತು ಎಪ್ಪತ್ತೈದು. ಇನ್ನು ಮೂವತ್ತು ಮಾರ್ಕ್ ಯಾವುದಂದ್ರೆ ಕಂಪ್ಯೂಟರ್ ಎಷ್ಟು ಮಾರ್ಕ್ ಇದು ಮೂವತ್ತು ಮಾರ್ಕ್ ಇರುವಂಥ ಒಂದು ಸಬ್ಜೆಕ್ಟ್. ಅದಾದ್ಮೇಲೆ ಬೇರೆ ಯಾವುದುಂಟು, ಯಾವುದೆಲ್ಲ ಬೇಕು ನಮ್ಮಲ್ಲಿ? ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು, ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ ಬೇಕಾಗ್ತದೆ, ಅದು ನಿಮಗೆ ಸಿಗ್ತದೆ ನೀವು ಕನ್ನಡ ಮೀಡಿಯಮಲ್ಲಿ ಓದಿದ್ರೆ. ಅದಾದ್ಮೇಲೆ ಮಾರ್ಕ್ಸ್ ಕಾರ್ಡ್ ನಿಮಗೆಲ್ಲ ಗೊತ್ತಿರ್ತದೆ, ಟೆಂತ್ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, P U C marks card ಆಗಿರ್ಬೋದು, ಇದೆಲ್ಲ ಬೇಕು. ಇನ್ನೊಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪಾಸಾದ, ಕನ್ನಡದಲ್ಲಿ ಪಾಸಾದವರಿಗೆ ಕಂಡ ಕಡ್ಡಾಯ ಕನ್ನಡ ಪರೀಕ್ಷೆ ಇರುವುದಿಲ್ಲ. ಇದು ಮೈನಲ್ಲಿ ಮೈಂಡ್ ಮೈಂಡಲ್ಲಿ ಇಟ್ಕೊಳ್ಳಿ. ಯಾರೆಲ್ಲ ಎಸ್ ಎಸ್ ಎಲ್ ಸಿಯಲ್ಲಿ ಕಡ್ಡಾಯ ಎಸ್ ಎಸ್ ಎಲ್ ಸಿಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಪಾಸ್ ಆಗಿದ್ದೀರಾ, ನಿಮಗೆ ಯಾವುದಿರಲ್ಲ ಅಂದ್ರೆ ಈ ಒಂದು ಕಡ್ಡಾಯ ಕನ್ನಡ ಎಕ್ಸಾಮ್ ಇರಲ್ಲ, ಮತ್ತೆ ಉಳಿದವರಿಗೆ ಇರ್ಬೋ ಇರ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆ ಎರಡು ಪತ್ರಿಕೆ ಸೇರಿ ಕನಿಷ್ಠ ಮೂವತ್ತೈದು ಪರ್ಸೆಂಟ್. ಓಕೆ, ಇದು ಎರಡು ಪತ್ರಿಕೆ ಇರ್ತದೆ. ಓಕೆ, ಇದು ಇಷ್ಟು ಯಾವುದಂದ್ರೆ ನಾವು ಇತ್ತೀಚೆಗೆ ಬಿಟ್ಟಂತಹ ಒಂದು ಪ್ರಮುಖ ಕೆ ದವರ ಕೆ ನೋಟಿಫಿಕೇಶನ್ ಬಿಟ್ಟಿದ್ದಾರೆ ನೋಡಿ. ಅದು ಇನ್ನೊಂದು ಹೇಳ್ಬೇಕಿತ್ತು, ಏನು ಗೊತ್ತಾ, ಈಗ ನೀವು ಅಲ್ಲಿ ಬೇರೆ ಬೇರೆ ಇಲಾಖೆಗಳಲ್ಲಿ ನೀವು ಎಲ್ಲದಕ್ಕೂ ಅಪ್ಲೈ ಮಾಡ್ಬೋದು. ಈಗ ನೀವೇನಾದರೂ ಅಲ್ಲಿ ಕೆಲವೊಂದು ಎಸ್ ಡಿ ಎ ಪೋಸ್ಟ್ ಉಂಟು, ಕೆಲವೊಂದು ಎಫ್ ಡಿ ಎ ಪೋಸ್ಟ್ ಉಂಟು. ಎಸ್ ಡಿ ಅಂದರೆ first division assistant, F F D ಅಂದರೆ first division assistant, S D ಅಂದರೆ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್. ಈಗ ನೀವೇನಾದರೂ ಒಂದು ಎಫ್ ಡಿ ಎ ಪೋಸ್ಟಿಗೆ ಏನಾದರೂ ಅಪ್ಲೈ ಮಾಡಿದ್ರೆ, ಒಂದು ಪೋಸ್ಟಿಗೆ ಅಪ್ಲೈ ಮಾಡ್ತೀರಾ, ಆಗ ನೀವು ನೀವು ಎಷ್ಟು ಕೊಡಬೇಕಂದ್ರೆ ಏಳ್ನೂರ ಐವತ್ತು ರೂಪಾಯಿ ಕಟ್ಟಬೇಕು. ಅದೇ ರೀತಿ ಸೇಮ್ ಈಗ S D A F D exam ಯಾವ ರೀತಿ ಪ್ಯಾಟರ್ನ್ ಅಂತ ನಿಮಗೆ ಗೊತ್ತಿರಬೇಕು, ಯಾವ ರೀತಿ ಇರ್ತದಂತ, ಅದಕ್ಕೆ ಯಾವುದೆಲ್ಲ ಸಬ್ಜೆಕ್ಟ್ ಇದೇ ರೀತಿ ಇರ್ತದೆ. ನೀವು ಅಂಥದ್ದೇ ಮತ್ತೊಂದು ಎಫ್ ಡಿ ಎ ಪೋಸ್ಟಿಗೆ ಏನಾದರೂ ಅಪ್ಲೈ ಮಾಡುವಾಗ ಮತ್ತೆ ನೀವು ಎಷ್ಟು ಎಷ್ಟು ಕಟ್ಟಬೇಕಂದ್ರೆ ನೂರು ರೂಪಾಯಿ ಕಟ್ಟಬೇಕಾಗ್ತದೆ. ಅಂದರೆ ಇಲ್ಲಿ ಒಂದೇ ಹುದ್ದೆಗೆ ಏನಾದರೂ ನೀವು ಎಷ್ಟು ಹೆಚ್ಚು ಏನಾದರೂ ಅಪ್ಲೈ ಮಾಡಿದ್ರೆ ಅದಕ್ಕೆ ಮತ್ತೆ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಏನಾಗ್ತದೆ ಅಂದರೆ ಆ್ಯಡ್ ಆಗ್ತಾ ಹೋಗ್ತದೆ. ಸೊ ಇದು ಇಷ್ಟು ಫ್ರೆಂಡ್ಸ್, ಯಾವುದಂದ್ರೆ ಇತ್ತೀಚೆಗೆ ನೋಟಿಫಿಕೇಶನ್ ಬಿಟ್ಟ ಕೆ ಎದವರು ಬಿಟ್ಟಂತ ಒಂದು ಜಾಬಿನ ಮಾಹಿತಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಮಿಸ್ಟೇಕ್ ಆಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. Thank you.